ಅಂಗನವಾಡಿ ಮಕ್ಕಳಿಗೆ ವಿತರಿಸುವ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಅಕ್ರಮವಾಗಿ ಸಂಗ್ರಹಿಸಿ ಅವುಗಳನ್ನು ಸಾಗಾಟ ಮಾಡುತ್ತಿದ್ದ ಆರೋಪ ಕೇಳಿಬಂದಿದ್ದು, ಅವರನ್ನು ಬಂಧಿಸಲಾಗಿದೆ. ಪ್ರಕರಣದಲ್ಲಿ ಪ್ರಮುಖವಾಗಿ ಇನ್ನೂ ಇಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಅವರು ಕಾಂಗ್ರೆಸ್ ಪಕ್ಷದವರಾಗಿದ್ದು ಬಂಧಿಸಲು ಅಧಿಕಾರಿಗಳ ಮೇಲೆ ಒತ್ತಡ ಹೇರಲಾಗ್ತಾ ಇದೆ. ಪ್ರಕರಣವನ್ನ ದಾರಿ ತಪ್ಪಿಸುವ ಕೆಲಸ ಮಾಡಲಾಗ್ತಾ ಇದೆ ಎನ್ನಲಾಗಿದೆ. ಅವರು ಸ್ಥಳೀಯ ಕಾಂಗ್ರೆಸ್ ಪ್ರಮುಖ ಲೀಡರ್ ಮತ್ತು ಸಿದ್ದರಾಮಯ್ಯ ಅವರ ಆಪ್ತರು ಎಂಬ ಕಾರಣಕ್ಕೆ ಅವರನ್ನ ಬಂಧಿಸಲು ಹಿಂದೇಟು ಹಾಕ್ತಾ ಇದ್ದಾರೆ. ಅಲ್ಲದೆ ಕಾಂಗ್ರೆಸ್ ಶಾಸಕರು ಆದ ಪ್ರಸಾದ್ ಅಬ್ಬಯ್ಯ ಅವರ ಕಾಲ್ ಲಿಸ್ಟ್ ಚೆಕ್ ಮಾಡಿ ಅನ್ನೋ ಮೂಲಕ ಬಿಜೆಪಿ ಮುಖಂಡರು ಆದ ಶಶಿ ಬೀಜವಾಡ ಅವರು ಶಾಸಕರ ಮೇಲೆ ಗಂಭೀರ ಆರೋಪ ಮಾಡುವ ಮೂಲಕ ಸಂಚಲನ ಮೂಡಿಸಿದ್ದಾರೆ. ಇನ್ನು ಪ್ರತಿಭಟನಾ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಆದ ಶಶಿ ಬೀಜವಾಡ ಆರೋಪ ಮಾಡುವ ಮೂಲಕ ಅಚ್ಚರಿ ಮೂಡಿಸಿದರು.
ಸರ, ಬತುಲ್ ಕಿಲ್ಲೆದಾರ ಅನ್ನುವಂಥ ಒಬ್ಬ ಮಹಿಳೆ ಈಗಾಗಲೇ ರೇಷನನ್ನು ಎಲ್ಲ ಒಂದು ನಮ್ಮ ಬಾಲ ಮಕ್ಕಳಿಗೆ, ನಮ್ಮ ಅಂಗನವಾಡಿ ಮಕ್ಕಳಿಗೆ ಏನು ತಾವು ಕರ್ನಾಟಕ ಸರ್ಕಾರದಿಂದ ರೇಷನ್ ಬರ್ತಿತ್ತು, ಆ ರೇಷನನ್ನು ಆಕಿ ಕಳುವು ಮಾಡಿ ಸಾಕು ಅಂಥವೆಲ್ಲ ನೂರಾರು ಗುಡಾಣುಗಳನ್ನ ಮಾಡ್ಕೊಂಡು ಸಾಕಷ್ಟು ಕಡೆ ಎಲ್ಲ ಅದನ್ನು ವಿತರಣೆ ಆಗ್ತಾಯಿದೆ. ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ಇದ್ರ ಜೊತೆಗೆ ಆಕಿಗೆ ಏನು ಸಪೋರ್ಟ್ ಮಾಡ್ತ ನೋಡ್ರಿ, ಇಲ್ಲಿರುವಂಥ ನಮ್ಮ ದಕ್ಷ ಅಧಿಕಾರಿಗಳು ಸಾಕಷ್ಟು ಮಂದಿನ ಹಿಡಿದು ಒಳಗೆ ಹಾಕಿದ್ದ ಎಕ್ಸಾಂಪಲ್ ಸಾಕಷ್ಟು ಇದಾವೆ. ವಿತಿನ್ ಒನ್ ಅವರ್ ಆಗಿರ್ಬೋದು, 24 ಅವರ್ಸ್ ಆಗಿರ್ಬೋದು. ಬಟ್ ಈಕಿನ ಯಾಕೆ ಹಿಡ್ದಿಲ್ಲ? ಕಾರಣ ಏನಪ್ಪ ಅಂತಂದ್ರೆ ಇಲ್ಲಿರುವಂಥ ಶಾಸಕರು ಪ್ರಸಾದ್ ಅಬ್ಬಯ್ಯ ಅವ್ರೇನು, ನಿಮ್ಗೊಂದು ವಿಷಯ ಗೊತ್ತಿರಲಿ, ಪ್ರಸಾದ್ ಅಬ್ಬಯ್ಯ ಅವ್ರದ್ದು ನೀವು ಕಾಲ್ ಹಿಸ್ಟ್ರಿ ತೆಗೀರಿ, ಕಾಲ್ ಹಿಸ್ಟ್ರಿ ತೆಗೀರಿ, ನಿಮಗೆಲ್ಲ ಗೊತ್ತಾಕೈತಿ ಯಾವ ಅಧಿಕಾರಿಗಳಿಗೆ ಪ್ರಸಾದ್ ಅಬ್ಬಯ್ಯ ಮಾತಾಡತ್ತಾರ, ಯಾವ ಒಂದು ನಮ್ಮ ಈ ಪೊಲೀಸ್ ಇಲಾಖೆಗಾಗಿರ್ಬೋದು, ಸಂಬಂಧಪಟ್ಟಂಥ ಬೇರೆ ಬೇರೆ ಇಲಾಖೆಗಾಗಿರ್ಬೋದು, ಪ್ರಸಾದ್ ಅಬ್ಬಯ್ಯ ಅವ್ರು ಮಾತಾಡಿ ಆಕಿನ ರಕ್ಷಣೆ ಮಾಡ್ತಿದ್ದಾರೆ. ಆಮೇಲೆ ನಿಮಗೆಲ್ಲ ಗೊತ್ತಿರಲಿ, ಆ ಹೆಣ್ಮಗಳು ಎಲ್ಲಿ ಓಡೋಗಿಲ್ಲ, ಮನ್ಯಾಗ ಅದಾಳ. ಮನ್ಯಾಗಿದ್ದು ಇವತ್ತಿನ ಮಟ್ಟ ಅರೆಸ್ಟ್ ಮಾಡಿಲ್ಲ. ಎಲ್ಲೆಲ್ಲೋ ಇವ್ರು UP ಕಳಿಸ್ತಾರಂತ, ಬಿಹಾರ ಕಳಿಸ್ತಾರಂತ, ಮತ್ತೊಂದು ಕಡೆ ಕಳಿಸ್ತಾರಂತ ಹಿಡ್ಕೊಂಬರಾಕ. ಬಟ್ ಇಲ್ಲೇ ಅದಾಳ. ಭಾಳ ದೂರ ಹೋಗ್ಬೇಡ್ರಿ ಸರ್, ಆ ಹೆಣ್ಮಗಳನ್ನ ಹಿಡೀರಿ. ಹಿಡಿದ ನಂತರ ಆ ಹೆಣ್ಮಗಳದೊಂದು ನೀವು ಕಾಲ್ ಹಿಸ್ಟ್ರಿ ತೆಗೀರಿ, ಕಾಲ್ ರೆಕಾರ್ಡ್ ತೆಗೀರಿ. ಪ್ರಸಾದ್ ಅಬ್ಬಯ್ಯ ಅವರು ಆ ಹೆಣ್ಮಗಳ ಸಂಬಂಧ ಆ ಹೆಣ್ಮಗಳಿಗೆ ಎಷ್ಟು ಟೈಮ್ ಮಾತಾಡ್ಯಾರ, ಮತ್ತು ಪ್ರಸಾದ್ ಅಬ್ಬಯ್ಯ ಅವ್ರ ಕಾಲ್ ಹಿಸ್ಟ್ರಿ ತೆಗೀರಿ. ಆ ಪ್ರಸಾದ್ ಅಬ್ಬಯ್ಯ ಅವರು ಸಂಬಂಧಪಟ್ಟಂಥ ನಮ್ಮ ಪೊಲೀಸ್ ಇಲಾಖೆಗೆ, ನಮ್ಮ ಈ ಯಾವುದು ಕಸ್ಬಾಪೇಟೆ ಇರ್ಬೋದು, ನಮ್ಮ ಇಲ್ಲಿ ACP office ಇರ್ಬೋದು ಮತ್ತು ಕಮಿಷನರ್ ಆಫೀಸ್ ಇರ್ಬೋದು, ಎಲ್ಲ ಕಡೆ ಎಷ್ಟು ಟೈಮ್ ಪ್ರಸಾದ್ ಅಬ್ಬಯ್ಯ ಅವರು ಮಾತಾಡ್ಯಾರ ಅನ್ನೋದು ಈ ವಿಷಯವಾಗಿ ಮಾತಾಡ್ಯಾರ ಅನ್ನೋದು ತಮಗೆಲ್ಲ ಗೊತ್ತಾಕೈತಿ. ಇನ್ನೂ ಅನೇಕ ಹಲವಾರು ವಿಷಯಗಳದಾವೆ ಸರ್. ಸುಮಾರು ಬಂಕಾಪುರ ಚೌಕದಿಂದ ತಾವು ಗಬ್ಬೂರು ಮಠ ಹೋದ್ರೆ ಒಂದು 50ರಿಂದ 100 ಅಕ್ಕಿ ಗುಡಾನ್ ಸಿಗ್ತಾವೆ ನಿಮ್ಗೆ. ಅಲ್ರಿ, ರಾಜಾರೋಷವಾಗಿ ಮಾಡತ್ತಾರ ಸರ್. 100% ಪೀಪಲ್ ಆದರು. ಯಾಕಂತಂದ್ರೆ ಇಲ್ಲಿ ಇಂಥವ್ರು ಗುಂಡು ಹೊಡಿದಿಲ್ಲ ರೀ. ಯಾಕಂದ್ರೆ ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳ್ಯಾರಲ್ರಿ, ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳಿದ್ರೆ ಗುಂಡು ಹೊಡಿದಿಲ್ಲ. ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳಿರ ಅಂದ್ರೆ ಅವ್ರನ್ನ ರಕ್ಷಣೆ ಕೊಡುವಂಥ ಇಲ್ಲ ಇದಾಕೈತಿ. ನೀವು ಸರ್, ನಾ ಚಾಲೆಂಜ್ ಮಾಡ್ತೇನೆ ನಿಮ್ಗೆ, ಇವತ್ತು ಆ ಹೆಣ್ಮಗಳ ಮನೆಗೆ ಹೋಗ್ರಿ, ಇಲ್ಲ ನಮ್ಗಾರ ಅಧಿಕಾರ ಕೊಡ್ರಿ, ನಾವು ಹಿಡ್ಕೊಂಬಂದು ಕೊಡ್ತೇವೆ ಹೆಣ್ಮಗಳನ್ನ.
ಇದಕ್ಕೆ ಪ್ರತಿಯಾಗಿ ತಿರುಗೇಟು ಕೊಟ್ಟಿರುವಂತಹ ಶಾಸಕ ಪ್ರಸಾದ್ ಅಬ್ಬಯ್ಯ, ಚಿಣ್ಣರ ಅನ್ನಕ್ಕೆ ಕನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೋ ಬಿಚುವಾಡ ಅಂತ ಅವರು ನನ್ನ ಕಾಲ್ ರೆಕಾರ್ಡ್ ತೆಗೆಸಿ ಅಂತಿದ್ದಾರೆ. ಮೊದಲು ನಿಮ್ಮ ರೆಕಾರ್ಡ್ ಏನು ಅಂತ ಮೊದಲು ನೋಡಿ ಎಂದು ಅನೂಪ ಬಿಜವಾಡ ಹಾಗೂ ಶಶಿ ಬಿಜವಾಡ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಶಾಸಕ ಪ್ರಸಾದ್ ಅಬ್ಬಯ್ಯ, ಮಕ್ಕಳು ತಿನ್ನೋ ಅನ್ನ ಪ್ರಕರಣದಲ್ಲಿ ನನ್ನ ಕುಟುಂಬದ ಸದಸ್ಯರು ಭಾಗಿಯಾಗಿದ್ರೂ ಬಿಡೋ ಪ್ರಶ್ನೆ ಇಲ್ಲ. ನನ್ನ ಕಾಲ್ ರೆಕಾರ್ಡ್ ಏನ್ ತೆಗಿತೀರಿ? ನಿಮ್ಮ ಕಾಲ್ ರೆಕಾರ್ಡ್ ನೋಡಿ, ನಿಮ್ಮ ಹಿಸ್ಟರಿ ಹುಬ್ಬಳ್ಳಿ ಧಾರವಾಡ ಜನರಿಗೆ ಗೊತ್ತಿದೆ. ನಾಚಿಕೆ ಆಗ್ಬೇಕು ನಿಮಗೆ ಎಂದು ಅನೂಪ ಬಿಚುವಾಡ ಹಾಗೂ ಶಶಿ ಬಿಚುವಾಡ ವಿರುದ್ಧ ತಿರುಗೇಟು ಕೊಟ್ಟಿದ್ದಾರೆ.
ನಮಗೆ ಬಡ ಮಕ್ಕಳು ತಿನ್ನುವಂಥದ್ದು, ಬಾಣಂತಿಯರು ತಿನ್ನುವಂಥ ಅನ್ನದಕ್ಕೆ ಕನ್ನ ಹಾಕಿದರೆ ಅವನು ಯಾರೇ ಇರಲಿ, ಎಂಥ ದೊಡ್ಡ ಲೀಡ್ರೇ ಇರಲಿ, ಕಾಂಗ್ರೆಸ್ನಲ್ಲಿರಲಿ, ನನ್ನ ಕುಟುಂಬದ ಸದಸ್ಯನೇ ಆಗಿರಲಿ, ಯಾರಿಗೂ ಕೂಡ ನಾವು ಅಂಥವ್ರನ್ನ ಕ್ಷಮಿಸೋದಿಲ್ಲ. ಅಂಥವ್ರಿಗೆ ಕಾನೂನು ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ಆದರೆ ಪಾಪ BJP ಯಾರೋ ಎಂಥವನು ಅನೂಪ್ ಬಿಜವಾಡ ಮತ್ತು ಇನ್ನೊಬ್ಬನು ಶಶಿ ಬಿಜವಾಡ ಅವ್ರು ಹೇಳ್ತಾಯಿದ್ರು, ಕಾಲ್ ಡೀಟೇಲ್ಸ್ ತೆಗೀರಿ, ಕಾಲ್ ಡೀಟೇಲ್ಸ್ ತೆಗೀರಿ, ಅರ್ಥ ಆಗ್ತದೆ ಅಂತೇಳಿ ಏನೋ ಮಾತಾಡಿದಾರೆ.
ನಿಮ್ಮ ಕಾಲ್ ಡೀಟೇಲ್ಸ್ನ ತೆಗೆಸ್ರಿ.
ನನ್ನ ಕಾಲ್ ಡೀಟೇಲ್ಸ್ ಏನು ತೊಗೊಂತಿರು, ಹುಬ್ಬಳ್ಳಿ ಒಳಗೆ ನಿಮ್ಮ ರೆಕಾರ್ಡ್ ಏನೈತೆ ಅನ್ನೋದು ನೋಡ್ರಿ, ನಿಮ್ಮ ಇತಿಹಾಸ ಏನೈತೆ ಅನ್ನೋದು ನೋಡ್ರಿ, ನಾಚಿಕೆ ಆಗಬೇಕು. ಯಾವುದಾದ್ರು ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನಂಗೆ ನಾಚಿಕೆ ಆಗಬೇಕು ಅವ್ರಿಗೆ. ನನ್ನ ಕಾಲ್ ರೆಕಾರ್ಡ್ಸ್ ಏನು, ಹುಬ್ಬಳ್ಳಿ ಜನಕ್ಕೆ ನನ್ನ ರೆಕಾರ್ಡು, ನನ್ನ ಕಾಲ್ ರೆಕಾರ್ಡು ಗೊತ್ತಿದ್ರಿಂದ 3 ಬಾರಿ ಆರಿಸಿದಾರೆ. ನಿಮ್ಮ ಕಾಲ್ ರೆಕಾರ್ಡ್ ಏನೈತಿ, ನಿಮ್ಮ ಹಿಸ್ಟ್ರಿ ಏನೈತಿ ತೆಗೆದು ನೋಡ್ಕೊಡ್ರಿ. ಹುಬ್ಬಳ್ಳಿ ಜನಕ್ಕೆಲ್ಲ, ಧಾರವಾಡ ಜನಕ್ಕೆ ನಿಮ್ಮ ಹಿಸ್ಟ್ರಿ ಗೊತ್ತೈತಿ. ನಿಮಗೆ ಸುಮ್ಮನೆ ಯಾರ್ಯಾರ ಬಗ್ಗೆ ಮಾತಾಡೋಕೆ ಹೋಗಿ ನಿಮ್ಮ ಮುಖಕ್ಕೆ ಅದು ಆಕಾಶಕ್ಕೆ ಉಗುಳಿದ್ರೆ ನಿಮ್ಮ ಮುಖಕ್ಕೆ ಬೀಳ್ತದ, ಜನ ಗಮನಿಸ್ತಾರೆ.
ಪೊಲೀಸ್ ಕಮಿಷನರ್ ಬಗ್ಗೆನೂ ಪ್ರಸ್ತಾಪ ಮಾಡಿದ್ರಿ ಸರ್ ತಾವು ಕೂಡ.
ಖಂಡಿತವಾಗಿ ಕೂಡ ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಸರಿಯಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತಿರ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕನ್ನುವಂಥದ್ದು ನಾನೇ ಒತ್ತಾಯ ಮಾಡ್ತೀನಿ. ಅದರಲ್ಲಿ ಯಾವುದೂ ಮುಲಾಜಿಲ್ಲ, ಅದು ಯಾವುದೂ ಕಾಂಪ್ರಮೈಸ್.
ಈಗ ನಿಮ್ಮ ಪಾರ್ಟಿ
ಯಾರೇ ಇರಲಿ, ಎಲ್ಲ ಪಾರ್ಟಿಯಾಗಿರ್ತಾರೆ, ಯಾವ ಪಾರ್ಟಿಯಾಗಿರಂಗಿಲ್ಲ, ಎಲ್ಲ ಪಾರ್ಟಿಯಾಗ ಕಳ್ಳರಿರ್ತಾರೆ, ಸುಳ್ಳಿರ್ತಾರೆ.
ಕಳತ
ಅಂದ ತಕ್ಷಣ ಅದು ಪಾರ್ಟಿಗೆ ಸೇರ್ತದ. ನಾವು ಅಂಥವ್ರಿಗೆ ಪಾರ್ಟಿಯಿಂದ ವಜಾ ಮಾಡ್ತೀವಿ, ಅಂಥವ್ರ ಮೇಲೆ ಕೇಸ್ ಫೈಲ್ ಮಾಡೋಕ್ಕೆ ಹೇಳ್ತೀವಿ. ಯಾರೇ ಇರಲಿ, ಅದು ಯಾರೇ ತಪ್ಪಿಸ್ತಿರಿದ್ರು ಕೂಡ ನಾವು ಅದನ್ನೆಲ್ಲ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಆ ಕೀಳುಮಟ್ಟಕ್ಕೆಲ್ಲ ನಾವು ಅಂಥದಕ್ಕೆಲ್ಲ ಸಪೋರ್ಟ್ ಮಾಡೋಂಗಿಲ್ಲ. ಯಾರು ಸಣ್ಣ ಸಣ್ಣ ಮಕ್ಕಳ ಬಡವರದು ಅನ್ನ ತಿನ್ನುವಂಥ ಅಂತಹ ನೀಚ ಮನಸ್ಥಿತಿಯವರು, ಕೆಟ್ಟ ಮನಸ್ಥಿತಿಯವ್ರಿಗೆ ನಾನು ಎಂದೂ ಕೂಡ ಸಹಿಸೋದಿಲ್ಲ.
ಜೋಶಿ ಅವ್ರು ಹೇಳ್ತಾರ ಇದ್ರಾಗ.
ನನ್ನ ಜೀವನದಲ್ಲಿ ಇಂಥ ಹಿಸ್ಟ್ರಿ ನಂದು ರೆಕಾರ್ಡ್ಸೇ ಇಲ್ಲ. ನನ್ನ 12 ವರ್ಷ ಇವತ್ತು ನೋಡ್ತಾ ಇದ್ದೀರಿ. ನಾನು ಇಂಥವು ಯಾವ ಕೂಡ ಗ್ಯಾಂಬ್ಲಿಂಗು ಇಂಥದಕ್ಕೆ ಯಾವುದನ್ನು ಕೂಡ ಸಪೋರ್ಟ್ ಮಾಡಿದವನು ಅಂತ ಅನ್ನೋನಲ್ಲ. ಅದಕ್ಕಾಗಿ ಜನ ನಂಗೆ 3 ಬಾರಿ ಆರಿಸಿದ್ದಾರೆ ಇವತ್ತು.
ಜೋಶಿ ಅವ್ರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.